Bailhongal ತಾಲೂಕಿನ ಸಂಪಗಾಂವ ಗ್ರಾಮದ ಯೋಧ ಈರಣ್ಣ ಹುಬ್ಬಳ್ಳಿ ಭಾನುವಾರ ಸಂಜೆ ನಡೆದ ಅಪಘಾತದಲ್ಲಿ ಮೃತಪಟ್ಟ ಹಿನ್ನೆಲೆ ಸ್ವಗ್ರಾಮದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನ ಸೋಮವಾರ ನಡೆಸಲಾಯಿತು. ತಾಲೂಕಿನ ಸಂಪಗಾಂವ ಗ್ರಾಮದ ಈರಣ್ಣ ಮಹದೇವಪ್ಪ ಹುಬ್ಬಳ್ಳಿ ಮೃತ ಯೋಧ ಎನ್ನಲಾಗಿದೆ. ಇವರು ಜಮ್ಮುವಿನ ಸಿಆರ್ಪಿಎಫ್ ಎಪ್ಪತ್ತಾರನೇ ಬೆಟಾಲಿಯನ್ನಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದರು. ರಜೆ ಮೇಲೆ ಗ್ರಾಮಕ್ಕೆ ಬಂದ ಇವರು ಭಾನುವಾರ ಚಿಕ್ಕಬಾಗೇವಾಡಿ ಗ್ರಾಮಕ್ಕೆ ತೆರಳುವಾಗ ಗದ್ದಿಕರವಿನಕೊಪ್ಪ ಕ್ರಾಸ್ ಬಳಿ ಬೈಕ್ ಸ್ಕಿಡ್ ಆಗಿ ತಲೆಗೆ ಪೆಟ್ಟಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತರಿಗೆ ಪತ್ನಿ, ಓರ್ವ ಪುತ್ರ, ಒಂಬತ್ತು ತಿಂಗಳಿನ ಪುತ್ರಿ, ತಂದೆ, ತಾಯಿ, ಸಹೋದರರು ಹಾಗೂ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಯೋಧನ ಅಪಘಾತ ಸುದ್ದಿ ತಿಳಿದ ಇಡೀ ಸಂಪಗಾಂವ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆ ನಡೆಸಲಾಯಿತು. ಅಮರ ರಹೆ, ಅಮರ ರಹೆ ಈರಣ್ಣ ಅಮರ ರಹೆ ಎಂದು ಘೋಷಣೆ ಮೊಳಗಿ ಹೋಗಿದ್ವು. ಸಕಲ ಸರ್ಕಾರಿ ಗೌರವದೊಂದಿಗೆ ಯೋಧನ ಪಾರ್ಥಿವ ಶರೀರಕ್ಕೆ ರಾಷ್ಟ್ರಧ್ವಜದೊಂದಿಗೆ ಗೌರವ ಸಮರ್ಪಿಸಿ ಅಂತ್ಯಕ್ರಿಯೆ ನಡೆಸಲಾಯಿತು. ಕುಟುಂಬಸ್ಥರ ರೋದನೆ ಮುಗಿಲು ಮುಟ್ಟುವಂತಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಬಾಬಾ ಸಾಹೇಬ ಪಾಟೀಲ್, ಶಂಕರಪ್ಪ ಸಿದ್ನಾಳ, ಬಸವರಾಜ ಮಾಳಪ್ಪನವರ, ಪಿಡಿಒ ಜ್ಯೋತಿ ಉಪ್ಪಿನ, ಉಪ ತಹಶೀಲ್ದಾರ್ ದೊಡ್ಡಮನಿ, ಕಂದಾಯ ನಿರೀಕ್ಷಕ ಜಗದೀಶ್ ಚೂರಿ, ಸಂಗಮೇಶ್ ಚವರಿ, ಮಂಜುನಾಥ್ ಉಳವಿ, ಅನಿಲ ನೇಸರ್ಗಿ ಹಾಗೂ ಗ್ರಾಮಸ್ಥರು, ಮಾಜಿ ಯೋಧರು ಅಂತಿಮ ದರ್ಶನದಲ್ಲಿ ಪಾಲ್ಗೊಂಡಿದ್ದರು.